ಎಲ್ಲರಿಗೂ ನಮಸ್ಕಾರ. ಇವತ್ತು ವಾರ್ಡ್ ನಂಬರ್ 4 ಕೋಟೆ ಭಾಗ 2ರಿಂದ ನಾವು ಚುನಾವಣಾ ಪ್ರಚಾರ ಮಾಡ್ತಿದ್ವಿ ಕಾಂಗ್ರೆಸ್ ಪಕ್ಷವಾಗಿ. ಕಾಂಗ್ರೆಸ್ ಪಕ್ಷದಿಂದ ನನ್ನ ಅಭ್ಯರ್ಥಿಯಾಗಿ ನಿಂತಿರುವಂಥ ಡಿ.ಕೆ. ಸುರೇಶ್ ಅವರು ನಾವು ಕಣದಲ್ಲಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ನಾವು ಅವ್ರ ಪರವಾಗಿ ಇದು ಮಾಡ್ತಿದ್ದೀವಿ. ಅವ್ರು ಮಾಡಿರೋ ಕೆಲಸ ಕಾರ್ಯಗಳಲ್ಲಿ ಏನು ಮಾಡಲಿಲ್ಲ ಅಂತ ಕೇಳಿ ಹೇಳ್ತೀವಿ. ಮಾಡದಿರೋದು ಹಿಂದೆ ಇನ್ನು ಅದೇನು ಆಡ್ಬಿಟ್ಟು ಸೊಪ್ಪಿಲ್ಲ ಅನ್ನೋಂಗೆ ಅವ್ರು ಮಾಡದಿರೋ ಕೆಲಸಗಳೇ ಇಲ್ಲ ವಾರ್ಡಲ್ಲಿ. ಅವರು ಇವಾಗ ದೇಶಕ್ಕೆ ನಂಬರ್ 1 ಸಂಸದರು ಅಂತ ಅವಾರ್ಡು ತಗೊಂಡವ್ರೆ ಎಲ್ಲರಿಂದನೂ. ಅವರು ಯಾವಾಗಲೂ ಅವ್ರ ಮನೆ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಳ್ಳೋರಲ್ಲ. ಯಾವಾಗಲೂ ಅವ್ರ ಜನಗಳಿಗೋಸ್ಕರ ಸೇವೆಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರು ಮಾಡಿರೋ ಕೆಲಸಗಳಲ್ಲಿ ಈಗ ಕೆರೆಗಳಿಗೆಲ್ಲ ನೀರು ತುಂಬಿದ್ರು, ಬಡವರಿಗೆಲ್ಲ ಮನೆಗಳು ಕೊಟ್ಟವ್ರೆ. ಈ ಸಿದ್ದರಾಮಯ್ಯ ಸರ್ಕಾರದಿಂದ ಗ್ಯಾರಂಟಿಗಳ 5 ಗ್ಯಾರಂಟಿನ ಜಾರಿಗೆ ತಂದು ಅದನ್ನ ಅನುಷ್ಠಾನ ಮಾಡವ್ರೆ. ಮುಂದಕ್ಕೆ ಏನೇ ಕೆಲಸ ಕಾರ್ಯ ಆಗ್ತಿರೋ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ. ಈಗ ಅವ್ರು ನಮ್ಮ ಮನೆ ಮಗ, ಮನೆ ಮಗು ನಾವು ಗೆಲ್ಸ್ಕೋಬೇಕು. ನೆರೆ ಊರ್ನವ್ರು ಗೆಲ್ಲ ಓಟ್ ಹಾಕ್ಬಿಟ್ಟು ಎಲ್ಲಿ ಹೋಗ್ತೀರಾ ಅವ್ರು ಕೇಳೋಕ್ಕಾಗುತ್ತೆ ನಾವೇನಾದ್ರು ಕೆಲಸ ಕಾರ್ಯಗಳನ್ನ? ಇವ್ರನ್ನ ನಾವು ದಂಡಿಸ್ಕೊಂಡು ಕೇಳೋದನ್ನು ಮಾಡ್ಕೊಡ್ತಾರೆ. ಈಗ ನೋಡ್ದಂಗೆ ಜನತಾದಳ BJP ಅಂತ ಹೇಳ್ತಾರೆ, ಅವ್ರು ಯಾವ ಪಕ್ಷದಿಂದ ನಿಂತವ್ರೆ ಅಂದರೆ ನಮಗೆ ಕನ್ಫ್ಯೂಸ್ ಆಗೋಗೋದು. ಅಂಥವ್ರುಗಳ ಮಧ್ಯೆ ನೀವೇನು ಹಾಕ್ತೀರಿ? ದಯವಿಟ್ಟು ಕಾಂಗ್ರೆಸ್ ವೋಟ್ ಹಾಕಿ ಗೆಲ್ಸ್ಕೊಟ್ಟು ನಮ್ಮ ಕನಕಪುರನ ಉದ್ಧಾರ ಆಗೋಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಡ್ತೀವಿ.
ಶಿವಕುಮಾರ್ ಅಂತ ಎಕ್ಸ್ ಕಾರ್ಪೊರೇಟ್ರು. ನಮ್ಮ 4ನೇ ವಾರ್ಡಲ್ಲಿ ಯಾವ ಕೆಲಸ ಆಗಿಲ್ಲ ಅನ್ನೋದೇ ಒಂದು ಪ್ರಶ್ನಾತೀತ. ಇವಾಗ ಎಲ್ಲ ಕೆಲಸನೂ ಆಗಿದೆ, ಡ್ರೈನೇಜ್ ಆಗಿದೆ, ಎಲ್ಲ ರೋಡು ಸಿಮೆಂಟ್ ರೋಡ್ ಆಗಿದೆ. ನಮ್ದೊಂದು 5 ಬೀದಿ ಇರುತ್ತೆ, ರಂಗರಾಜು ಗೊಲ್ರು ಬೀದಿ, ಗುಂಡುರಾಮಯ್ಯನವ್ರ ಬೀದಿಗೆ, ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ಬೀದಿ, ಕೋಡಳ್ಳಿ ರೋಡು, ಎಲ್ಲ ರೋಡು ಕಾಂಕ್ರೀಟ್ ರೋಡ್ ಆಗಿದೆ, ಎಲ್ಲ ತಾರ್ ರೋಡ್ ಆಗಿದೆ. ಡ್ರೈನು 100% ಆಗಿದೆ. ಕರೆಂಟು 24/7 ಕರೆಂಟ್ ಇದೆ. ಕಾವೇರಿ ನೀರು ದಿನ ಬಿಟ್ಟು ದಿನ ನೀರು ಬರ್ತಾ ಇದೆ. ಸೊ ಜನರದ್ದು ಸಮಸ್ಯೆ ಇಲ್ಲಿ 100% ಏನೂ ಕಾಣಲ್ಲ ನಮ್ಮ. ಆಮೇಲೆ 5 ಯೋಜನೆಗಳು ಏನ್ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ, ವಿದ್ಯುತ್, ಬಸ್ ಫ್ರೀ, ಆಮೇಲೆ ಯುವ ಶಕ್ತಿ, ಯುವ ನಿಧಿ ಹಾಗೂ ಇನ್ನೊಂದು 5 ಗ್ಯಾರಂಟಿಗಳು ಅನುಷ್ಠಾನ 100% ನಮ್ಮ ವಾರ್ಡಲ್ಲಾಗಿದೆ. ಕೆಲವೊಂದು ಒಬ್ರು ಇಬ್ರು ಮಿಸ್ ಆಗಿದೆ ಅಂತಾರೆ, ಅದು ಎಲೆಕ್ಷನ್ ಆದ್ಮೇಲೆ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದೀವಿ. ಬಟ್ ಎಲ್ಲರಿಗೂ 100% ಗ್ಯಾರಂಟಿ ಏನ್ ಕೊಟ್ಟಿದ್ರು ಕಾಂಗ್ರೆಸ್ನವರು, ಅದು 100% ಫುಲ್ಫಿಲ್ ಆಗಿದೆ ನಮ್ಮ ವಾರ್ಡಲ್ಲಿ. ಆಮೇಲೆ ಇವಾಗ ನಾವು ಏನು ಕಾಂಗ್ರೆಸ್ ಸರ್ಕಾರ ಬಂದ್ರೆ 1 ಲಕ್ಷ ರೂಪಾಯಿ ಒಂದು ಮಹಿಳೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಪ್ಲಸ್ ಹಲವಾರು ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಕೊಡ್ತೀವಿ ಅಂದಿದ್ದು, ಯಾವ ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳಿದ್ದೆಲ್ಲ 100% ಫುಲ್ಫಿಲ್ ಮಾಡಿದೆ. ಈ ಗ್ಯಾರಂಟಿನೇ ಸೆಂಟ್ರಲ್ ಮೋದಿ ಅವರು ಗ್ಯಾರಂಟಿ ಅನ್ನೋ ಪದನೇ ಹೈಜಾಕ್ ಮಾಡ್ಬಿಟ್ಟಾರೆ. ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಅವರು ಕೂತಿದ್ದಾರೆ, ಬಟ್ ಅದು ಯಾವುದು ನಡೆಯಲ್ಲ. ನಾವು ಏನ್ ನಡೆದಂತ ನಡೆದಿದ್ದಾರೆ, ಡಿ.ಕೆ. ಶಿವಕುಮಾರ್ ಆಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ನಮ್ಮ ಪಕ್ಷದವ್ರು ಏನು 5 ಗ್ಯಾರಂಟಿ ಕೊಟ್ಟಿದ್ರು, 5 ಗ್ಯಾರಂಟಿನೂ ಫುಲ್ಫಿಲ್ ಮಾಡಿ ಎಲ್ಲರಿಗೂ 100% ಬರ್ತಾ ಇದೆ. ಸೊ ದಯವಿಟ್ಟು ಇಲ್ಲಿ ಈ ವಾರ್ಡಲ್ಲಿ ಸಂಬಂಧಿಸಿದಂತೆ ಯಾವುದೇ ಭಿನ್ನಾಭಿಪ್ರಾಯನೂ ಇಲ್ಲ, ಏನೂ ಇಲ್ಲ. 100% ನಮ್ಮ ಬ್ರಾಹ್ಮಣರು ಬೀದಿಯಲ್ಲಿ ನಾವು ಇವಾಗ ಕ್ಯಾನ್ವಾಸ್ ಮಾಡ್ತಾ ಇದೀವಿ. 100% ನನಗಂತೂ ಕಾನ್ಫಿಡೆನ್ಸ್ ಇದೆ. ಅತಿ ಹೆಚ್ಚಿನ ಲೀಡು ನಮ್ಮ ಡಿ.ಕೆ. ಸುರೇಶ್ ಅವರು ನಮ್ಮ 2 ಬೂತಲ್ಲೂ ಬರುತ್ತೆ ಅಂತ 100% ಗ್ಯಾರಂಟಿ.
ನಮಸ್ಕಾರ, ನನ್ನ ಹೆಸರು ಸರಸ್ವತಿ.
ಒಂಚೂರು ರಾಜು.
ಏನೋ ಕಾರಣಾಂತರದಿಂದ ನಮಗೆ ಗೃಹಲಕ್ಷ್ಮಿ ದುಡ್ಡು ಬಂದಿರಲಿಲ್ಲ. ಈಗ ಸಡನ್ ಆಗಿ 14,000 ಒಟ್ಟಿಗೆ ಬಂದೈತೆ. ನಾವು ತುಂಬ ಕಷ್ಟದಲ್ಲಿದ್ವಿ. ಆ ದುಡ್ಡು ಬಂದಿರೋದ್ರಿಂದ ನಮ್ಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ನಿಜವಾಗ್ಲೂ ಕಾಂಗ್ರೆಸ್ಗೆ ನಾವು ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ, ಎಲ್ರಿಗೂ ಹೆಲ್ಪ್ ಮಾಡಿದ್ದಾರೆ ಕಾಂಗ್ರೆಸ್ ಕಡೆಯಿಂದ. ಎಲ್ರೂ ದಯವಿಟ್ಟು ಕಾಂಗ್ರೆಸ್ಗೆ vote hockey. Vote for Congress, vote for Congress, vote for.
Congress, vote for Congress.
ನನ್ನ ಹೆಸರು ರಾಜು ಅಂತ, 4ನೇ ವಾರ್ಡು ಕಾರ್ಯಕರ್ತ. ನಾನೇನು ಬಯಸ್ತೀನಿ ಅಂದರೆ, ಈ ಎಲೆಕ್ಷನಲ್ಲಿ ಡಿ.ಕೆ. ಸುರೇಶ್ ಓಟ್ ಯಾಕೆ ಹಾಕ್ಬೇಕು ಅಂತ ನಾನೇನಾರ ಪ್ರಶ್ನೆ ಕೇಳಿದ್ರೆ, ಅವರ ಮಾಡಿರೋ ಕಾರ್ಯಕ್ರಮಗಳು ಹಾಗೂ ಅವರು ಏನೇನು ಅಭಿವೃದ್ಧಿ ಮಾಡವ್ರೆ. ಒಂದು ಪಂಚಾಯಿತಿಗಳಲ್ಲೂ ಒಂದೊಂದು DKS ಶುದ್ಧ ಘಟಕ ನೀರು ಮಾಡಿದ್ದಾರೆ. ಈಗ ನಮ್ಮ ವಾರ್ಡಲ್ಲೇ ತಗೊಂಡ್ರು ಈ ಅಗ್ರಹಾರ ಬೀದಿನ ಪೂರ್ತಿ ಮಾದರಿ ರೋಡಾಗಿ ಮಾಡಿ, ಮೋರಿ ಆ ಸೈಡಲ್ಲಿ ಇದು ಟೈಲ್ಸು ಇವೆಲ್ಲ ಹಾಕಿ, ಈಗ ಅವ್ರ ಮುಂದಿನ ಗುರಿಗಳು ಬೇಜಾನಿದೆ. ಅವರು ಮನೆ ಮನೆಗೂ ಇನ್ನು ಕಾವೇರಿ ನೀರು 24 ಅವರ್ಸ್ ಕೊಡುವಂಗೆ ರೆಡಿ ಮಾಡಿದ್ದಾರೆ. ಹಾಗೂ ಈ ಕನಕಪುರ ಟೌನಲ್ಲಿ ನೆಕ್ಸ್ಟು 3000 ಸೈಟ್ ಕೊಡ್ತೀನಿ ಅಂತ ಎಲ್ಲರಿಗೂ ಭರವಸೆ ಕೊಟ್ಟು, ನೀವು ಎಲ್ಲರೂ ಧೈರ್ಯವಾಗಿ ಹೇಳಿ, ನಾನು ಇದ್ದೀನಿ, ನೀವೇನಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂದ್ಬಿಟ್ಟು ನಮಗೆಲ್ಲ ಇದು ಮಾಡಿದ್ದಾರೆ, ಅವರು ಹೇಳಿದ್ದಾರೆ. ಆಮೇಲೆ ನಾವು ಅವ್ರನ್ನ ಗುರಿ ಇಟ್ಕೊಂಡು ನಾವು ಈ ಕನಕಪುರದಲ್ಲಿ 5 ಯೋಜನೆಗಳೇನಿದ್ದು ಅವು ಎಲ್ಲ 5 ಯೋಜನೆಗಳು ಅವರು ಬಂದು 3-4 ತಿಂಗಳಲ್ಲಿ ಎಲ್ಲ ಜಾರಿ ಮಾಡಿದ್ದಾರೆ. ಅದು ಎಲ್ಲರಿಗೂ ಸೇರ್ತಾ ಇದೆ. ನನ್ನ ವಾರ್ಡಲ್ಲೇ ಒಂದು ಹುಡುಗಿಗೆ ಸುಮಾರು ದಿನ ನಿಂತಿತ್ತು, ಅದು ಒಟ್ಟಿಗೆ ದುಡ್ಡು ಬಂತು. ಈಗ ಅಕ್ಕಿ ದುಡ್ಡಾಗಲಿ, ಬಸ್ ಫ್ರೀ ಯಾರು ಮಾಡ್ತಾರೆ ಸ್ವಾಮಿ? ಈಗಿನ ಕಾಲದಲ್ಲಿ ಬಸ್ ಉಚಿತವಾಗಿ ಕೊಟ್ಟಿದ್ದಾರೆ. ಈಗ ನಮ್ಮ ಇದರಲ್ಲಿ ಕರೆಂಟ್ ಫ್ರೀ. ಆಮೇಲೆ ವಯಸ್ಸಾದವರು ಹೆಂಗಸ್ರುಗಳಿಗೆಲ್ಲ ಈಗ ಸಂಸಾರಗಳಿಗೆ ಕಷ್ಟ ಕಷ್ಟ ಇದ್ದಾಗ 2-2 ಸಾವಿರ ದುಡ್ಡು ಬರುವಂಗೆ ಮಾಡಿದವ್ರೆ. ಇನ್ನೂ ಅವ್ರ ಮಹಾ ಯೋಜನೆಗಳು ಇನ್ನೂ ಬೇಜಾನವೆ. ಆ ಮಂಜುನಾಥ್ನ ನಾವು ಹೋಗಿ ಎಲ್ಲಿ ಹಿಡ್ಕೊಬರ್ಬೇಕು? ಮಂಜುನಾಥ್ಗೆ ಏನು ಅವ್ರು ಡಾಕ್ಟರ್ ಆಗಿದ್ರು, ಡಾಕ್ಟರ್ ಆಗಿದ್ದವ್ರಿಗೆ ಅವ್ರಿಗೆ ಏನು ತಿಳುವಳಿಕೆ ಇರ್ತದೆ? ಈಗ ಯಾವ ಪಂಚಾಯತಿಲಿ ನೆರೆಯುಗ ಅಂದ್ರೆ ಏನು ಅಂತ ಗೊತ್ತದ? ಅವ್ರಿಗೇನು ಗೊತ್ತಿಲ್ಲ. ಅವರು ಬಂದು ಇಲ್ಲಿ MPಲಿ ಗೆದ್ದು ಏನು ಜನಕಾರ್ಯ ಮಾಡ್ತಾರೆ ಅಂತ ಅವ್ರು ಎಲ್ಲಿರ್ತಾರೋ ಏನೋ, ನಾವೆಲ್ಲಿ ಹಿಡಿಯೋದು? ಇನ್ನೂ ಒಂದು ಸಾರಿನೂ ನಮ್ಮ ವಾರ್ಡ್ಗಳಲ್ಲಿ ನೋಡಿಲ್ಲ ನಾವು. ಅವ್ರು ಯಾರು ಅನ್ನೋದೇ ನಮಗೆ ಗೊತ್ತಿಲ್ಲ. ಅವ್ರಿಗೆ ಬಂದು ಇಲ್ಲಿ ಓಟ್ ಹಾಕಿ ಅಂತ ಕೇಳಿದ್ರೆ ನಾವು ಯಾವ ಥರದಲ್ಲಿ ಹಾಕೋದು? ಇವರು ಮನೆ ಮಗ, ಸ್ಥಳೀಯರು, ಇವರು ಅಣ್ಣ ತಮ್ಮದಿರು ಕನಕಪುರಕ್ಕೋಸ್ಕರ ಇಡೀ ರಾಮನಗರ ಅವ್ರ ಕಾನ್ಸ್ಟಿಟ್ಯೂನ್ಸಿ, MP constituency, Anekal ಎಲ್ಲ ಕಡೆ ಅವ್ರು ಮಾಡಿರೋ ಕಾರ್ಯಕ್ರಮ, ಕೆರೆಗಳಿಗೆ ನೀರು ತುಂಬವ್ರೆ. ಇದಕ್ಕಿಂತ ಇನ್ನೇನು ಬೇಕು? ಎಲ್ಲ ರೈತರುಗಳಿಗೆ ಸಹಾಯ ಮಾಡವ್ರೆ. ಎಲ್ಲ ಯೋಜನೆಗಳು ಅವ್ರ ಹತ್ರ ಇದ್ದು ಎಲ್ಲ ಒಂದೊಂದೇ ಒಂದೊಂದೇ ಅಭಿವೃದ್ಧಿ ಮಾಡ್ತಾನೆ ಅವ್ರೆ. ಕನಕಪುರ ಮೊದ್ಲಿಂಗೆ ಸಿಂಧಿಯವ್ರ ಪೀರಿಯಡಲ್ಲಿ ಹೆಂಗಿತ್ತು, ಈಗ ಹೆಂಗದೆ ಕನಕಪುರ. ಹಳ್ಳಿ ಕಡೆ ರಸ್ತೆ ನೋಡಿ ಸ್ವಾಮಿ, ಹಳ್ಳಿ ಕಡೆ ನೀರು ಯಾವ ಥರ ತೊಂದರೆ ಅದ, ಎಲ್ಲ ಹಳ್ಳಿಗಳಿಗೂ ಕಾವೇರಿ ನೀರು ಕೊಟ್ಟವ್ರೆ. ಎಲ್ಲ ಬೋಧಾಕಾರವಾದ ಯೋಜನೆಗಳದೆ, ಅವ್ರನ್ನ ಕುಂಠಿತ ಮಾಡಬಾರ್ದು. ಅವ್ರಿಗೆ ದಯವಿಟ್ಟು ಎಲ್ಲ ಮಾನವೀಯತೆಯಿಂದ ಜನಗಳು ಓಟ್ ಹಾಕಿ ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿಸಿ ನಾವು ಡೆಲ್ಲಿ ಕಳಿಸ್ಬೇಕು ಅಂತ ನಮ್ಮ ಮಹದಾಸೆ. ದಯವಿಟ್ಟು ಎಲ್ಲರೂ ಜೈ ಕಾಂಗ್ರೆಸ್, ಜೈ DK Suresh.
ಜೈ DK.
ನಾವು, ನನ್ನ ಹೆಸರು ಭಾರತಿ ಅಂತ. ನಾವು ಬೆಂಗಳೂರಿಗೆ, ರಾಮನಗರಕ್ಕೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ವು. ಆಮೇಲೆ ಇಲ್ಲೇ ಗಾರ್ಮೆಂಟ್ಸ್ ಎಲ್ಲ ಮಾಡಿಕೊಟ್ಟವ್ರೆ, ನಮ್ಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಲಿನ ಡೈರಿ ಮಾಡಿಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಹಾಲಿನ ಡೈರಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಗಾರ್ಮೆಂಟ್ಸಲ್ಲಿ ಶಕ್ತಿ ಯೋಜನೆ ಎಲ್ಲನೂ ಮಾಡಿಕೊಟ್ಟು ನಮ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನಮ್ಮ ಕನಕಪುರ ಹೆಂಗಿತ್ತು, ಯಾವ ಥರ ಮಾಡಿಕೊಟ್ಟಿದ್ದಾರೆ. ಈಗ ನಮಗೆ ಅವ್ರು ಬಂದ್ರೇ ನಮಗೆ ಸರಿ ಅನಿಸುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾವು ಕನಕಪುರ 4ನೇ ವಾರ್ಡ್ನ ಕಾರ್ಯಕರ್ತರಾಗಿರ್ತೀವಿ, ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ತೀವಿ.
ಕಾಂಗ್ರೆಸ್ ಕಾರ್ಯಕರ್ತರು.
ಇನ್ನು ಏನೀಗ MP election ನಡೀತಾ ಇದೆ. ಈಗ ಲಾಸ್ಟ್ ನಡೆದ ವಿಧಾನಸಭಾ ಎಲೆಕ್ಷನಲ್ಲೇ ಏನು ಕಾಂಗ್ರೆಸ್ ಅವರು 5 ಗ್ಯಾರಂಟಿ ಕೊಟ್ಟಿದ್ರು, ಅದು 5 ಗ್ಯಾರಂಟಿನಲ್ಲೂ ಗೃಹಲಕ್ಷ್ಮಿ ಆಗಲಿ, ಗೃಹಜ್ಯೋತಿ ಆಗಲಿ, ಅನ್ನಭಾಗ್ಯ ಆಗಲಿ, ಶಕ್ತಿ ಯೋಜನೆ ಮತ್ತು ಯುವ ನಿಧಿ ಅಂತೇಳಿ ಏನು 5 ಗ್ಯಾರಂಟಿನೂ ಕೊಟ್ಟಿದ್ರು, ಅದಷ್ಟೂ ಸಂಪೂರ್ಣವಾಗಿ 100ರಲ್ಲಿ 100ರಷ್ಟು ಕೂಡ ಯಶಸ್ವಿಯಾಗಿದ್ದಾರೆ.
ಈಗ ಏನು ನಮ್ಮ ಇಂಡಿಯಾ ಕೂಟ ಸರ್ಕಾರ ಏನಿದೆ, ಕಾಂಗ್ರೆಸ್ ಮತ್ತೆ ಎಲ್ಲ ಸಮ್ಮಿಶ್ರ ಸೈನ್ ಮಾಡಿಕೊಂಡು ಈಗ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗ ಅಲ್ಲಿ ಒಂದು 8 ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ. ಒಂದು 30 ಲಕ್ಷ ಹುದ್ದೆಗಳನ್ನ ಸೃಷ್ಟಿಸೋಕೆ ನಮ್ಮ ಇಂಡಿಯಾ ಕೂಟ ಅಂದರೆ ನಮ್ಮ ಏನು ಡಿ.ಕೆ. ಸುರೇಶ್ ಅವರು ಇದ್ದಾರೆ, MP ಅವರ ಇದು ಅಧ್ಯಕ್ಷತೆಯಲ್ಲಿ ನಡೆದು ಎಲ್ಲ ಏನು ಮುಂದಿನ ದಿನಗಳಲ್ಲಿ ಏನು ನಿರುದ್ಯೋಗ ಇದೆ, ಆ ನಿರುದ್ಯೋಗನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತಾರೆ ಅನ್ನೋದು ನಮಗೆ ತುಂಬ ಭರವಸೆ ಇದೆ. ಮತ್ತು ಏನು ಯುವ ಬೆಳಕು ಅಂತ ಏನು ಮಾಡ್ತಾ ಇದ್ದಾರೆ, ಅದರಲ್ಲೂ ತುಂಬ ಜನಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಏನು ಅನುಕೂಲ ಬೇಕೋ ಅದನ್ನು ಮಾಡ್ಕೊಡಕ್ಕೆ ರೆಡಿ ಇದ್ದಾರೆ. ಈಗ ಏನು 2000 ಏನು ಕೊಡ್ತಾ ಇದೆ ನಮ್ಮ ಕರ್ನಾಟಕ ಸರ್ಕಾರ, ಅದ್ರ ಜೊತೆಗೆ ಮುಂದೆ ಇಂಡಿಯಾ ಕೂಟ ನಮ್ದು ಏನು ಬರುತ್ತೆ, ಬಂದಿರೋ ತಕ್ಷಣದಿಂದಾನೇ, ಬಂದಿರೋ ಒಂದು 2 ತಿಂಗಳಿಂದಲೇ ಮತ್ತೆ ಮಹಾಲಕ್ಷ್ಮಿ ಯೋಜನೆ ಅಂತೇಳಿ ಮಾಡಿ ಒಬ್ಬೊಬ್ರು ಖಾತೆಗೂ 8,500 8,500 ಬರಂಗೆ ಮಾಡೇ ಮಾಡ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಏನು ನಡ್ಕೊಂಡಿದೆ, ನುಡಿದಂತೆ ನಡೆಯೋ ಸರ್ಕಾರ ಅಂದರೆ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಮತ್ತು ನಮ್ಮ DCM ಆದ ನಮ್ಮ MLA DK Shivakumar ಆದ ಮಾತಿನಂತೆ ನುಡಿದಂತೆ ನಡ್ಕೊಂಡು ಅವರು ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ರು ಅದನ್ನೆಲ್ಲ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದಾರೆ. ಇನ್ನೂ ಮುಂದೆ ಅವ್ರಿಗೆ ಇನ್ನೂ ಶಕ್ತಿ ಕೊಡಬೇಕು. ಇಡೀ ನಮ್ಮ ಏನು ಇಂಡಿಯಾ ಕೂಟ ಏನಿದೆ, ನಮ್ಮ ಡಿ.ಕೆ. ಸುರೇಶ್ ಅವರು ಸೇರಿ ಎಲ್ಲರೂ ಸಪೋರ್ಟ್ ಮಾಡಿ ಇಡೀ ನಮ್ಮ ಇಂಡಿಯಾ ಕೂಟನ ಗೆಲ್ಲಿಸಿ ಒಂದು 400ಕ್ಕೂ ಹೆಚ್ಚು ಸೀಟನ್ನು ಗೆಲ್ಲಿಸಿ ನಮ್ಮದೇ ಆದಂಥ ಸರ್ಕಾರ ರಚನೆ ಮಾಡಿ ಇನ್ನು ಮುಂದೆ ಏನು ಈ 8 ಗ್ಯಾರಂಟಿಗಳನ್ನ ಕಟ್ಟಿದ್ದಾರೆ ಅದಷ್ಟನ್ನು ಕೂಡ ಅನುಷ್ಠಾನಗೊಳ್ಳೋಕ್ಕೆ ಸಹಕಾರ ಮಾಡಬೇಕು. ಇಡೀ ನಮ್ಮ ದೇಶದ ಜನನ ಕೇಳೋದು ನಾವಿಷ್ಟೇ, ಮುಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಬಂದಂತೆ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ಡಿ.ಕೆ. ಸುರೇಶ್ ಅವರಿಗೆ ದಯವಿಟ್ಟು ಎಲ್ಲ ಮತ ಚಲಾವಣೆ ಮಾಡಬೇಕು ಅಂತ ಕೇಳ್ಕೊತೀನಿ. ಯಾವುದೇ ಆಗಲಿ ಗ್ರಾಮಾಂತರದಲ್ಲಿ ಇದುವರೆಗೂ ಒಂದು ಕೆಲಸ ಆಗಿಲ್ಲ ಅಂತ ಹೇಳಂಗಿಲ್ಲ. ಇಡೀ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಪ್ರತಿಯೊಂದು ಕೆಲಸನೂ ಆಗಿದೆ, ಪ್ರತಿಯೊಂದು ಮನೆಯೂ ಅವರು ತಲುಪಿದ್ದಾರೆ. ಯಾರು ಏನೇ ಮಾತು ಕೊಟ್ಟರು ಕಿವಿ ಕೊಡಬೇಡಿ. ದಯವಿಟ್ಟು ನಮ್ಗೆ ಡಿ.ಕೆ. ಸುರೇಶ್ ಅವರು ವೋಟ್ ಮಾಡಿ ಅವ್ರನ್ನ ಹೆಚ್ಚು ಮತಗಳಿಂದ ಗೆಲ್ಲಿಸ್ಬೇಕು, ಗೆಲ್ಲಿಸಿ ಅವ್ರಿಗೆ ಇನ್ನೂ ಮುಂದೆ ಶಕ್ತಿ ಕೊಡಬೇಕು ಅಂತೇಳಿ ಕೇಳ್ತಾ ಈ ಮೂಲಕ ತಮ್ಗೆಲ್ಲರಿಗೂ ವಂದನೆ ತಿಳಿಸ್ತೀನಿ. ಡಿ.ಕೆ. ಸುರೇಶ್ಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿ.ಕೆ. ಶಿವಕುಮಾರ್ಗೆ, ಕಾಂಗ್ರೆಸ್ ಪಾರ್ಟಿಗೆ, ರಾಹುಲ್ ಗಾಂಧಿಗೆ.